ನಾನು ಮೊನ್ನೆ ಒಬ್ಬ ಎಕನಾಮಿಸ್ಟ್ ಹತ್ರ ಮಾತಾಡ್ತಾ ಇದ್ದೆ. ಎಕನಾಮಿಸ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಮಾತು ಹೇಳಿದ್ರು. ಅವ್ರೇನು ಹೇಳಿದ್ರು ಅಂತ ಹೇಳಿದ್ರೆ, ನೋಡಿ ರಮಾಕಾಂತ್, ಬಿಸ್ನೆಸ್ಸಲ್ಲಿ sixty is equal to hundred ಅಂತ ಬದುಕಬೇಕು, ಪಾಲಿಟಿಕ್ಸಲ್ಲಿ fifty one is equal to hundred, ರಾಜಕಾರಣದಲ್ಲಿ ಐವತ್ತೊಂದು ಮತಗಳು ನೂರು ಮತಗಳಿಗೆ ಸಮ, ನಲವತ್ತೊಂಬತ್ತು ಮತಗಳು ಯಾವತ್ತಿಗೂ ರಾಜಕಾರಣದಲ್ಲಿ ಸೊನ್ನೆಗೆ ಸಮ. ಆದರೆ ಬಿಸ್ನೆಸ್ಸಲ್ಲಿ ಅರವತ್ತು ರೂಪಾಯಿ ನನಗೆ ಸಿಕ್ತಾ, ನನಗೆ ಅದು ನೂರು ರೂಪಾಯಿ ಸಿಕ್ಕಂಥ ಸಮಾನ ಅಂತ ಬದುಕಿದ್ರೆ ಬದುಕಿದ ಹಾಗೆ. ಅಂದರೆ ನೂರು ರೂಪಾಯಿ ನಾನು ದುಡ್ದಿದ್ದೀನಿ, ನೂರು ರೂಪಾಯಿ ನಾನು ಬೇಕು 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 ಅಂತ ಇಟ್ಕೊಂಡು ನಾನು ಟ್ಯಾಕ್ಸ್ ಕಟ್ಟಲ್ಲ, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ, ಯಾರಿಗೋ ವಂಚನೆ ಮಾಡ್ತೀನಿ, ಹಣಕಾಸಿನ ಅಕ್ರಮ ವರ್ಗಾವಣೆ ಮಾಡಿಬಿಡ್ತೀನಿ, ಯಾವುದೋ ಬೇನಾಮಿ ಆಸ್ತಿ ಮಾಡಿಬಿಡ್ತೀನಿ ಅಂತ ಹೇಳಿದ್ರೆ ಇವತ್ತಲ್ಲ ನಾಳೆ ನನಗದು ಮುಳುವಾಗೇ ಆಗುತ್ತೆ. ಹಾಗಾಗಿ ಒಬ್ಬ ಯಾವುದೇ ಬಿಸ್ನೆಸ್ಮನ್, ರಾಯ್ ಅವರ ಸೂಸೈಡ್ ಕೇಸ್ಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇರಬೇಕಾದ್ರೆ ಅವ್ರಿಗೆ ಒಂದು ಮಾತನ್ನು ಹೇಳಿದ್ರು, ಎನಿ ಬಿಸ್ನೆಸ್ಮನ್ ಅರವತ್ತು ರೂಪಾಯಿನ ನೂರು ರೂಪಾಯಿ ಅಂತ ಭಾವಿಸಿದ್ರೆ ಚೆನ್ನಾಗಿರ್ತಾನೆ, ಜೀವನ ಪರ್ಯಂತ ಚೆನ್ನಾಗಿರ್ತಾನೆ, ಅವ್ನು ಯಾರೂ ಅವನನ್ನು ಮುಟ್ಟಕ್ಕಾಗಲ್ಲ, ಆ ಮಟ್ಟಕ್ಕೆ ಅವ್ನು ಬೆಳೀತಾನೆ. ನೂರು ರೂಪಾಯಿ ನನಗೆ ಸಾಲ್ತಾ ಇಲ್ಲ, ನೂರ ಹತ್ತು ರೂಪಾಯಿ ಕೂಡ ನನಗೆ ನೂರು ರೂಪಾಯಿಗೆ ಸಮ ಆಗ್ತಾ ಇಲ್ಲ ಅಂತ ಯಾವ ಬಿಸ್ನೆಸ್ಮನ್ ಹೋಗ್ತಾನೋ ಅವನು ತೊಂದರೆಗೆ ಸಿಕ್ಕಾಕೊಳ್ತಾನೆ ಅಂತ. ಸೊ byrathi basavaraj ಕೇಸಲ್ಲಿ ನೋಡಿ, ಮರ್ಡರ್ ಕೇಸ್ ಆಗಿರೋದು biklu shiva, ಅವನೇ ಒಬ್ಬ ರೌಡಿ ಶೀಟರ್. ಶಾಸಕ byrathi basavaraj ವಿರುದ್ಧ ಇರ್ತಕ್ಕಂಥ ಆರೋಪ ಏನಪ್ಪ ಇಲ್ಲಿ ಅಂತ ನೋಡಿದ್ರೆ, ನೋಡಿ ಇದರಲ್ಲಿ ಆರೋಪಿ ಎ ಒನ್ ಯಾರು ಅಂದರೆ ಜಗ್ಗ ಅಲಿಯಾಸ್ ಜಗದೀಶ. ಈ ಜಗದೀಶನೊಂದಿಗೆ byrathi basavarajಗೆ ಕ್ಲೋಸ್ ಕಾಂಟ್ಯಾಕ್ಟ್ ಇದೆ, ನಿಕಟ ಸಂಪರ್ಕ ಇದೆ ಅಂತ. biklu shiva ಕೊಲೆಗೆ ಪರೋಕ್ಷವಾಗಿ ಕುಮ್ಮಕ್ಕು ಕೊಟ್ಟಂಥ ಆರೋಪ ಇದೆ. ಇದೆಲ್ಲ ಬೇಸಿಕಲಿ ಸುತ್ತಾಡ್ತಿರೋದು ಏನು ಗೊತ್ತಾ, ಒಂದು ಯಾವುದೋ ಒಂದು ತುಂಡು ಜಾಗ ಇದು, ಸ್ವಲ್ಪ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಜಗ್ಗನಿಗೂ ಬಿಕ್ಲು ಶಿವನಿಗೂ ಹತ್ಕೊಂಡಿರೋದು. ಜಗ್ಗನ ಬ್ಯಾಕ್ ಬೋನ್ ಯಾರು ಅಂದರೆ byrathi basavaraj ಅಂತ ಎಲ್ಲರೂ ಹೇಳ್ತಾರೆ. ಜಗ್ಗನಿಗೆ ಬೆನ್ನೆಲುಬಾಗಿ ನಿಂತಿರೋದು ಯಾರಪ್ಪ ಅಂದರೆ ಆ ಭಾಗದಲ್ಲಿ ಯಾರನ್ನಾದರೂ ಕೇಳಿ ನಿರ್ವಿವಾದವಾಗಿ ಅದು byrathi basavaraj, ಅವ್ರ ಸಪೋರ್ಟಿಂದನೇ ಜಗ್ಗ ಇಷ್ಟಾಡ್ತಿರೋದು ಅಂತಾರೆ. ಇಂಥವನ ಸಹವಾಸವನ್ನು ಈ byrathi basavaraj ಮಾಡಿಕೊಂಡು ಇವತ್ತಿಗೆ ಒಬ್ಬ ಶಾಸಕರಾಗಿದ್ದುಕೊಂಡು ಇವತ್ತು ಈ ರೀತಿ ಪೊಲೀಸರನ್ನ ಏರ್ ಪೊಲೀಸರು ಏರ್ಪೋರ್ಟಲ್ಲಿ ಬಂದು ಅರೆಸ್ಟ್ ಮಾಡಿ ಎಲ್ಲೆಲ್ಲೋ ತಲೆ ಮರೆಸ್ಕೊಂಡು ಏಳೆಂಟು ತಿಂಗಳುಗಳಿಂದ ಆ ಕಡೆ ಈ ಕಡೆ ಓಡಾಡಿ ಕೆಲವೊಮ್ಮೆ ಬೇಲ್ ಸಿಕ್ಕಿತ್ತು, ಕೆಲವೊಮ್ಮೆ ಬೇಲ್ ಸಿಗ್ತಾ ಇರಲಿಲ್ಲ. ಈಗ ಒಂದು ಬೋರಿಂಗ್ ಆಸ್ಪತ್ರೆ, ಇಂಥ ಶಾಸಕರುಗಳು ಸಚಿವರಾದಂಥವರೆಲ್ಲ ಬೋರಿಂಗೋ ವಿಕ್ಟೋರಿಯಾಗೋ ಬರೋದೇನು ಅಂತ ಹೇಳಿದ್ರೆ ರೋಗಿಗಳ ಯೋಗಕ್ಷೇಮ ಹೇಗಿದೆ, ರೋಗಿಗಳಿಗೆ ಸರಿಯಾದ ಸೌಲಭ್ಯ ಸಿಗ್ತಾ ಇದೆಯಾ, ಡಾಕ್ಟ್ರು ಸರಿಯಾದ ಸಮಯಕ್ಕೆ ಬಂದು ಪರೀಕ್ಷೆ ಮಾಡ್ತಾ ಇದ್ದಾರಾ, ಆಹಾರ ವ್ಯವಸ್ಥೆ ಕರೆಕ್ಟಾಗಿದೆಯಾ, ಅವ್ರಿಗೆ ಹಣ್ಣು ಹಾಲು ಕೊಡ್ತಾ ಇದ್ದಾರಾ, ಈ ಥರದ ವಿಚಾರಿಸೋಕ್ಕೆ ಅಂತ ಬರಬೇಕು ಇವರೆಲ್ಲ. ಇವರೇ ಹೋಗ್ಬಿಟ್ಟು ಕೋರ್ಟ್ ಮುಂದೆ ನನ್ನ ಆರೋಗ್ಯ ಸರಿ ಇದೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಸಿ I D report ಕೊಡೋ ಸಲುವಾಗಿ ಇವ್ರು ಹೋಗಿ ನಿಂತ್ಕೊಳ್ಳೋದಿದೆಯಲ್ಲ, ಒಂಥರ ಅದು ಮುಜುಗರದ ಕೆಲಸ, ಅದು ಮುಜುಗರದ ಕೆಲಸ. ಈ ಹಿಂದೆ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಕ್ಲು ಶಿವನಿಗೂ ಬೈರತಿಗೂ ಇದ್ದಂಥ ವೈಷಮ್ಯ ಇದು. ಇದರಲ್ಲಿ ಎಂಟ್ರಿ ಆದವನು ಜಗ್ಗ. ಅಂದರೆ ಇವರೇ ನೇರವಾಗಿ ಹೋಗಿ ಅಲ್ಲೆಲ್ಲ ಗುಂಡಾಗಿರಿ ಮಾಡೋಕ್ಕಾಗಲ್ವಲ್ಲ, ಶಾಸಕರೇ ಗುಂಡಾಗಿರಿ ಮಾಡ್ತಾರ ಹೋಗ್ಬಿಟ್ಟು, ಆ ಥರದಲ್ಲಿ ಇಂಥ ಹುಡುಗ ಇದ್ದ ಅಂತ.
ಈ ವೈಷಮ್ಯ ಕೊಲೆಗೆ ತಿರುಗಿಬಿಟ್ಟಿದೆ. ವೈಷಮ್ಯ ಇರುತ್ತೆ, ಜಗಳಗಳಾಗ್ತವೆ, ಬೈದಾಡ್ಕೊಳ್ತಾರೆ, ಅವ್ರ ವಿಡಿಯೋ ಇವ್ರು ಮಾಡ್ತಾರೆ, ಇವ್ರ ವಿಡಿಯೋ ಅವ್ರು ಮಾಡ್ತಾರೆ, ಇದ್ದದ್ದೇ ಇದು. ಅದು ಇದಾದ ಮೇಲೆ ಏನಾಗ್ತಾಯಿತ್ತು, ಬಿಕ್ಲು ಶಿವನಿಗೆ ಒಂದು ಸೆನ್ಸು ಅವನಿಗೆ ಫ್ಲ್ಯಾಶ್ ಆಗಿತ್ತು. ಅವನಿಗೆ, ಇಲ್ಲ ನಾನು ಮುಗಿಸ್ಬಿಡ್ತಾರೆ ಇವರು, ನಾನು ಸಾಯಿಸ್ಬಿಡ್ತಾರೆ ಇವರು ಅಂತ ಏನು ಮಾಡಿದ್ದವ ಇದೇ biklu shiva ಬೈರತಿ ಮೇಲೆ, ಜಗ್ಗನ ಮೇಲೆ ಒಂಥರ ಅವನಿಗೆ ಅದು ಬಂತಲ್ಲ, ಕಂಪ್ಲೇಂಟ್ ಕೊಟ್ಟುಬಿಟ್ಟಿದ್ದ ಅವನು. ಇವರೆಲ್ಲ ನನ್ನ ಈ ಥರ ಸಾಯಿ ಪ್ರಾಣ ಬೆದರಿಕೆ ಆಗ್ತಿದ್ದಾರೆ ಸ್ವಾಮಿ, ನನ್ನ ಜೀವಕ್ಕೆ ಅಪಾಯ ಇದೆ ಅಂತ ಕೊಟ್ಟುಬಿಟ್ಟಿದ್ದ ಅವನು. ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ಏನು ಮಾಡಿದ್ದ, biklu shiva ಕಂಪ್ಲೇಂಟ್ ಮಾಡಿದ್ದ. ಕುಂಭಮೇಳದಲ್ಲಿ ಜಗ್ಗನ ಜೊತೆ ಕಾಣಿಸ್ಕೊಂಡಿದ್ದು ಬೈರತಿ. ಒಂದೇ ಪಿ ಎನ್ ಆರ್ ನಂಬರ್ನಲ್ಲಿ ಜಗ್ಗನ ಜೊತೆಗೆ ಕುಂಭಮೇಳ ಯಾತ್ರೆ ಮಾಡಿದ್ರು. ಕೊಲೆ ನಡೆದಂಥ ದಿನ ಎ ಒನ್ ಆರೋಪಿ ಜಗದೀಶನ್ ಜೊತೆಗೆ ಸಂಪರ್ಕದಲ್ಲಿದ್ದರು. ಬಿಕ್ಲು ಶಿವನ ತಾಯಿ ಮೇಲೆ ಪ್ರಭಾವ ಬೀರಿ ಹೇಳಿಕೆ ಬದಲಾಯಿಸಿದಂಥ ಆರೋಪ ಕೂಡ ಒಂದು ಕಡೆ ಇದೆ. ಬೈರತಿ ವಿರುದ್ಧವಾಗಿ ಸಾಕ್ಷ್ಯಗಳೇನಿದೆ ಅಂತ ನೋಡಿದ್ರೆ byrathi basavaraj ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಿರೋದು ಸಿ ಐ ಡಿ. ಎಲ್ಲಿ ಟವರ್ ಲೊಕೇಶನ್ನು, ಕೊಲೆ ಆದಂಥ ಸಮಯದಲ್ಲಿ ಇದ್ದಿದ್ದೆಲ್ಲಿ ಬೈರತಿ, ಯಾರೊಂದಿಗೆ ಇವ್ರ ಸಂಪರ್ಕ ಆಯಿತು, ವಾಟ್ಸಪ್ ಕಾಲ್ ಮಾಡಿದ್ರಾ, ನಾರ್ಮಲ್ ಕಾಲ್ ಮಾಡಿದ್ರಾ, ಮೆಸೇಜ್ ಮಾಡಿದ್ದಾರಾ, ಎಲ್ಲವುಗಳಿಗೆ ಸಂಬಂಧಪಟ್ಟಂತೆ ಸಿ ಡಿ ಆರ್ ರಿಪೋರ್ಟ್ ಕೂಡ ಒಂದು ಕಡೆ ಇದೆ. byrathi basavaraj ಇರುವಂಥ ಫೋಟೋಗಳು ಈ ಕೊಲೆ ಆರೋಪಿಗಳೊಂದಿಗೆ ಅದು ಕೂಡ ಸಿಕ್ಕಿದೆ. ಬೈರತಿ ಬರ್ತ್ಡೇಯಲ್ಲಿ ಕೆಲ ಆರೋಪಿಗಳು ಭಾಗಿಯಾಗಿರೋದು ಬೆಳಕಿಗೆ ಬಂದಿದೆ. ಹೊಸಕೋಟೆಯಿಂದ ಬಂದಿದ್ದರು ಆರೋಪಿಗಳು, ಬರ್ತ್ಡೇನಲ್ಲಿ ಭಾಗಿಯಾಗಿರುವಂಥ ಆರೋಪಿಗಳ ಹೇಳಿಕೆ ಇದು. ಇಲ್ಲಿ ಇನ್ನೊಂದು ಮೇಜರ್ ವಿಚಾರ ಇದೆ. ಇಲ್ಲಿ ಈ ಬೈರತಿ ಕೇಸ್ ಇದೆಯಲ್ಲ, ಇಲ್ಲಿ ಬಿಕ್ಲು ಶಿವನ್ ಮರ್ಡರ್ ಕೇಸಲ್ಲಿ ಒಂದು ಐದಾರು ಜನ ಸಿಕ್ಕಾಕೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ. ಐದಾರು ಜನ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಅಲ್ಲೇನಾಗುತ್ತೆ, ಆ ಆರೋಪಿಗಳ ಹೇಳಿಕೆ ದಾಖಲು ಮಾಡ್ತಾರೆ. ಹೇಳಿಕೆ ದಾಖಲು ಮಾಡಿಕೊಂಡಾಗ ಪ್ರತಿಯೊಬ್ಬ ಆರೋಪಿದು ಒಂದು ಸ್ಟೇಟ್ಮೆಂಟ್ ಅಂತ ಇರುತ್ತೆ. ನೀನು ಯಾಕೆ ಅಲ್ಲಿ ಹೋಗಿದ್ದೆ, ನೀನು ಸಾಯಿಸಿದ್ಯಾ ಕಣೋ ಅಂತ ಹೇಳ್ತಾರೆ ಪೊಲೀಸರು. ನಾನು ಸಾಯಿಸಿಲ್ಲ ಸ್ವಾಮಿ, ಇವನು ಸಾಯಿಸ್ತಾ ಅಂದ್ಬಿಡ್ತಾರೆ ಅವರು. ಅವ್ನು ಹೇಳ್ದ ನಾನು ಮಾಡಿದೆ ಅಂದ್ಬಿಡ್ತಾರೆ. ಸ್ವಾಮಿ ನಾನು ಒಂದೇ ಒಂದು ಏಟು ಹೊಡೆದಿದ್ದು, ನಾನೆಲ್ಲ ಚುಚ್ಚಿದ್ದು ಅವ್ನು ಚುಚ್ಚಿದ್ದು ಅಂತಾರೆ. ನಾನು ಹಿಂದೆಯಿಂದ ಸುಮ್ಮನೆ ಒಂದು ತಳ್ಳಿಬಿಟ್ಟೆ ಅಷ್ಟೇ ಸ್ವಾಮಿ, ನಾನು ಏನು ಅವನಿಗೆ ಸಾಯಿಸ್ಲಿಲ್ಲ ಅಂತ ಇನ್ನೊಬ್ಬ ಹೇಳ್ತಾನೆ. ಯಾರು ಯಾರು ಅಂತ ಐದಾರು ಜನನ ಕೂರ್ಸ್ ಕೂರಿಸ್ಕೊಂಡು ಸಪ್ರೇಟಾಗಿ ಇಂಟ್ರಾಗೇಷನ್ ಮಾಡ್ತಾರಲ್ಲ, ಎಲ್ಲರ ಒಂದು ಮಾತು ಯಾವುದೋ ಒಬ್ಬ ವ್ಯಕ್ತಿ ಇಬ್ಬರು ವ್ಯಕ್ತಿಗಳ ಕಡೆಗೆ ಬಲವಾಗಿ ಹೋಗುತ್ತೆ. ಸ್ವಾಮಿ ಕುತ್ತಿಗೆ ಕತ್ತರಿಸ್ತೋನು ಅವನು, ಬೆನ್ನು ಚುಚ್ತೋನು ಅವನು, ಕಪಾಳಕ್ಕೆ ಹೊಡೆದಿದ್ದು ನಾನು ಸ್ವಾಮಿ, ಅಷ್ಟೇ ನನಗೆ ಗೊತ್ತಿರೋದು ಅಂತಾರೆ. ಇಂಥ ಹೇಳಿಕೆ ಎಲ್ಲ ಬಂದಾಗ ಯಾರೋ ಇದಕ್ಕೆಲ್ಲ ಮಾಸ್ಟರ್ ಮೈಂಡ್ ಯಾರೋ, ಯಾರು ನಿಮ್ಗೆ ಇದೆಲ್ಲ ಹೇಳ್ಕೊಟ್ಟಿದ್ದು ಅಂತ ಕೇಳ್ತಾರೆ. ಆವಾಗ ಅಲ್ಲಿ ಬೈರತಿ ಬರ್ಬೋದು, ಜಗ್ಗ ಬರ್ಬೋದು, ಎಕ್ಸ್ ವೈ ಝೆಡ್ ಬರ್ಬೋದು. ಅವ್ರು ಬಂದಾಗ ಏನು ಮಾಡಿಬಿಡ್ತಾರೆ, ಈ ಹೇಳಿಕೆ ಎಲ್ಲ ಇಟ್ಕೊಂಡು ಬೈರತಿನ ಲಾಕ್ ಮಾಡ್ಕೊಂಡು ಕೂರಿಸ್ಕೋತಾರೆ. ಹೇಳಿ ನಿಮ್ಮ ಬಗ್ಗೆ ಇಷ್ಟೆಲ್ಲ ಹೇಳ್ತಿದಾರಲ್ಲ, ನೀವೆಲ್ಲ ಕಾಲ್ ಮಾಡಿದ್ರಂತೆ, ಇಷ್ಟಿಷ್ಟು ಹಣ ಕೊಟ್ರಂತೆ, ಏನು ಕಥೆ ಅಂತೇಳಿ ಒಂದಷ್ಟು ಆರೋಪಗಳನ್ನು ಅವ್ರ ಮುಂದೆ ಹೇಳ್ತಾರೆ. ಈ ಥರ ಒಂದು ವಿಚಾರಣೆ ಶುರುವಾಗುತ್ತೆ. ಈ ಹಿಂದೆ ಕೊಟ್ಟಂಥ ದೂರಲ್ಲಿ byrathi basavaraj ಹೆಸರು ಉಲ್ಲೇಖ ಆಗಿತ್ತು. ಎಲ್ಲ ಅಂಶಗಳ ಆಧಾರದ ಮೇಲೆ ಇದೀಗ byrathi basavaraj ವಿಚಾರಣೆ ಆಗಬಹುದು. biklu shiva ಕೊಲೆ ಕೇಸ್ನಲ್ಲಿ ಮತ್ತೊಬ್ಬ ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಆರೋಪಿ ಅಜಿತ್ನನ್ನ ಸಿ ಡಿ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಗೆ ಅಜಿತ್, biklu shiva, ಬೈರತಿ ನಡುವೆ ಸಾಕಷ್ಟು ವ್ಯವಹಾರ ಇದ್ದಂಥ ಬಗ್ಗೆ ಕೂಡ ಮಾಹಿತಿ ಇರುತ್ತೆ. ವ್ಯವಹಾರಗಳಿದ್ರೆ ನಿಮಗೆ ಅದು ಪೇಪರಲ್ಲಿ ಗೊತ್ತಾಗ್ಬಿಡುತ್ತೆ. ದುಡ್ಡು ಕೊಟ್ಟಿದ್ನಾ, ಬ್ಲ್ಯಾಕಲ್ಲಿ ಕೊಟ್ಟಿದ್ನಾ, ವೈಟಲ್ಲಿ ಕೊಟ್ಟಿದ್ನಾ, ಚೆಕ್ ಕೊಟ್ಟಿದ್ನಾ, ಡಿ ಡಿ ಕೊಟ್ಟಿದ್ನಾ, ರಿಜಿಸ್ಟರ್ ಆಫೀಸ್ ಆಫೀಸಲ್ಲಿ ಪೇಪರಲ್ಲಿ ಇತ್ತಾ, ಜನರಲ್ ಪವರ್ ಆಫ್ ಅಟಾರ್ನಿಯಲ್ಲಿ ಯಾರಾದರೂ ಹೆಸರು ಉಲ್ಲೇಖ ಆಗಿದ್ರ ಬಗ್ಗೆ ಬೆದರಿಕೆ ಇತ್ತಾ, ಜಾಗ ಯಾರಿಗೆ ಸೇರಿದ್ದು, ಯಾವಾಗಿನ ಅದ್ರ ಮೇಲೆ ಕಣ್ಣಿತ್ತು, ಎಲ್ಲವುಗಳ ಬಗ್ಗೆ ಕೂಡ ಮಾಹಿತಿ ಬರುತ್ತೆ ಅದರಲ್ಲಿ. ಈ ವಿಚಾರದಲ್ಲಿ ತನಿಖೆ ಮಾಡಲೇಬೇಕು ಅಂತೇಳಿ ಸಿ ಐ ಡಿಗಾದ್ರು ತನಿಖೆ ಮಾಡೋಕ್ಕೆ ಟೈಮ್ ಬೇಕಾಗುತ್ತಿದ್ದು. ಜುಡಿಷಿಯಲ್ ಕಸ್ಟಡಿ ಕೊಟ್ಬಿಟ್ರೆ ಕಷ್ಟ. ಸಿ ಐ ಡಿಗಂತೂ ಈ ಸಂದರ್ಭದಲ್ಲಿ ಇಂಥ ತನಿಖೆ ಮಾಡಲಿಕ್ಕೆ ಟೈಮ್ ಬೇಕಾಗುತ್ತೆ. ಅದನ್ನು ಅವ್ರು ಕೇಳಲಿದ್ದಾರೆ. ನ್ಯಾಯಾಧೀಶರು ಏನು ಮಾಡ್ತಾರೆ ನೋಡಬೇಕು.
ಅವರಿಗೆ ಸಿ ಒ ಡಿನವರು ಅವ್ರ ಮೇಲೆ ಏನು ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ರು. ಅವರು ಹೈಕೋರ್ಟಲ್ಲಿ ಸ್ಟೇಗೆ ಅಪ್ಲೈ ಮಾಡಿದರು. ಇದಕ್ಕೆ ಅದಾದಮೇಲೆ ಅವರು ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿ ಬೇಲಿಗೆ ಪ್ರಯತ್ನ ಮಾಡಿದರು. ಅಲ್ಲಿ ಕೂಡ ರಿಜೆಕ್ಟ್ ಆಯಿತು. ಇನ್ನು ಅವರಿಗೆ ಉಳಿದದ್ದು ಒಂದೇ ದಾರಿ, ಸರೆಂಡರ್ ಆಗಬೇಕು, ಇಲ್ಲ ಪೊಲೀಸ್ನವರು ಅರೆಸ್ಟ್ ಮಾಡಲೇಬೇಕಾಗ್ತದೆ. ಸೊ ಹಾಗಾಗಿ ಅವರು ಸರೆಂಡರ್ ಆಗಿದ್ದಾರೆ. ಮುಂದೆ ಏನು ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕೋ ಅದನ್ನು ಸಿ ಒ ಡಿ ಅವರು ತಗೊಳ್ತಾರೆ. ಅಷ್ಟು ಬಿಟ್ಟರೆ ಸದ್ಯಕ್ಕೆ ಬೇರೆ ಇನ್ನೇನು ಹೇಳೋದಕ್ಕೆ ಬರೋದಿಲ್ಲ. ಅಲ್ಲ, ಅವರಿಗೆ.